ಧೀರ ಮಹಿಳೆ ಒನಕೆ ಓಬವ್ವ ಜನಿಸಿದ ನಾಡಿನಲ್ಲಿ ನಾವಿರುವುದು ಬಹಳ ಹೆಮ್ಮೆಯ ವಿಚಾರ: ಮುರಳೀಧರ ರಾವ್ ಕುಲಕರ್ಣಿ. ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಮತ್ತು ವೀರವನತೆ ಒನಕೆ ಓಬವ್ವ ವೃತ್ತದಲ್ಲಿ ಜಯಂತಿಯನ್ನು ಆಚರಿಸಲಾಯಿತು. ಗ್ರೇಡ್ ಟು ತಹಸೀಲ್ದಾರ್ ಮುರಳೀಧರ ಕುಲಕರ್ಣಿ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಪೂಜೆಯನ್ನ ಸಮರ್ಪಿಸಿ ಮಾತನಾಡಿ, ಇತಿಹಾಸದ ಪುಟದಲ್ಲಿ ಅಚ್ಚಳಿಯದೇ ಉಳಿದಿರುವ ಐತಿಹಾಸಿಕ ಸ್ಥಳಗಳಲ್ಲಿ ಚಿತ್ರದುರ್ಗವೂ ಒಂದು. ಚಿತ್ರದುರ್ಗ ಎಂದಾಕ್ಷಣ ನೆನಪಾಗುವುದೇ ಹೈದರಾಲಿಯ ಸೈನ್ಯದೊಂದಿಗೆ ಏಕಾಂಗಿಯಾಗಿ ಹೋರಾಡಿದ ವೀರವನಿತೆ ಒನಕೆ ಓಬವ್ವ. ಆಕೆಯ ಸಾಹಸದ ಕತೆ ಎಂದಿಗೂ ಅಜರಾಮರ. ಅಂತಹ ಧೀರ ಮಹಿಳೆ ಜನಿಸಿದ ನಾಡಿನಲ್ಲಿ ನಾವಿರುವುದು ಬಹಳ ಹೆಮ್ಮೆಯ ವಿಚಾರ ಮತ್ತು ಅವರ ಶೌರ್ಯ, ಸಾಹಸಗಳನ್ನು, ಆದರ್ಶಗಳನ್ನು ಎಲ್ಲರೂ ಮೈಗೂಡಿಸಿಕೊಳ್ಳಬೇಕು ಎಂದು ಹೇಳಿದರು. ನಾಗಪ್ಪ ಕಲ್ಮನಿ, ಸಮಾಜದ ಮುಖಂಡರು ಮಾತನಾಡಿ, ಒನಕೆ ಓಬವ್ವ ಹದಿನೆಂಟನೆಯ ಶತಮಾನದ ಚಿತ್ರದುರ್ಗದ ಕೋಟೆಯ ಪಾಳೆಗಾರನಾಗಿದ್ದ ಮದಕರಿ ನಾಯಕನ ಕೋಟೆಯ ಕಾವಲುಗಾರ ಛಲವಾದಿ ಸಮುದಾಯದ ಕಹಳೆ ಮುದ್ದಹನುಮಪ್ಪನ ಹೆಂಡತಿ. ಹೈದರಾಲಿಯು ಚಿತ್ರದುರ್ಗದ ಮೇಲೆ ಹಠಾತ್ತಾಗಿ ಆಕ್ರಮಣ ಮಾಡಿದಾಗ ಈಕೆಯು ತನ್ನ ಒನಕೆಯನ್ನು ಅಸ್ತ್ರವಾಗಿ ಇಟ್ಟುಕೊಂಡು ಶತ್ರುಗಳನ್ನು ಎದುರಿಸಿ ಎದುರಾಳಿಯ ಕತ್ತಿಗೆ ಬಲಿಯಾದಳು. ಒನಕೆ ಓಬವ್ವಳ ಹೆಸರು ಚಿತ್ರದುರ್ಗದ ಇತಿಹಾಸದಲ್ಲಿ ಮರೆಯಲಾಗದ್ದು. ಆಕೆಯನ್ನು ಕರ್ನಾಟಕದ ವೀರವನಿತೆಯರಲ್ಲಿ ಒಬ್ಬಳೆಂದು ಪರಿಗಣಿಸಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಹಮ್ಮದ್ ಮುಸ್ತಫಾ ಸಿರಸ್ತೆದಾರರು, ರಾಮಣ್ಣ ಬಂಕದಮನೆ, ಪ್ರಶಾಂತ ಆರಬೆರಳಿನ, ಶರಣಪ್ಪ ಕಾಳೆ, ಲಕ್ಷ್ಮಣ ಕಾಳೆ, ಹನುಮಪ್ಪ ಚಲವಾದಿ, ಮಂಜುನಾಥ ಮ್ಯಾದಾರ, ಹನುಮಂತ ಘಾಟಿ, ಲಕ್ಷ್ಮಣ ಸಾಲಮನಿ, ಪಕ್ಕಪ್ಪ ಸಾಲುಮನಿ, ಗುದ್ನೇಶಪ್ಪ ಬಂಕದಮನಿ, ಯಲ್ಲಪ್ಪ ಕಲ್ಮನೆ, ಲಕ್ಷ್ಮಣ ಮಂಡಲಗೇರಿ, ಕುಮಾರ ಕಾಳಿ, ಕಿರಣ ಚಲವಾದಿ, ಜುಂಜಪ್ಪ ಸಾಲುಮನಿ, ಪ್ರವೀಣ ಸಾಲಮನಿ, ಸಂತೋಷ್ ಸಾಲುಮನಿ ಮತ್ತು ಸಮಾಜದ ಗುರುಹಿರಿಯರು, ತಹಸೀಲ್ದಾರ್ ಕಾರ್ಯಾಲಯದ ಸಿಬ್ಬಂದಿ ವರ್ಗದವರು ಇತರರು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ಓಬವ್ವ ಜಯಂತಿ ಉತ್ಸವಕ್ಕೆ ಆಗಮಿಸಿದ ಎಲ್ಲ ಸಮಾಜ ಬಾಂಧವರಿಗೂ ಹಾಗೂ ನಮ್ಮ ಪತ್ರಿಕಾ ಮಾಧ್ಯಮದವರಿಗೂ ಹಾಗೂ ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗದವರು. ಇತಿಹಾಸ ಪುಟದಲ್ಲಿ ಅಚ್ಚಳಿಯದೇ ಉಳಿದಿರುವ ಐತಿಹಾಸಿಕ ಸ್ಥಳಗಳಲ್ಲಿ ಚಿತ್ರದುರ್ಗವೂ ಒಂದು. ಚಿತ್ರದುರ್ಗ ಎಂದಾಕ್ಷಣ ನೆನಪಾಗುವುದು ಹೈದರಾಲಿಯ ಸೈನ್ಯದೊಂದಿಗೆ ಏಕಾಂಗಿಯಾಗಿ ಹೋರಾಡಿದ ವೀರವನಿತೆ ಒನಕೆ ಓಬವ್ವ ಅವರ ಸಾಹಸದ ಕತೆ ಎಂದಿಗೂ ಅಜರಾಮರ. ಇಂತಹ ವೀರ ಮಹಿಳೆ ಜನಿಸಿದ ನಾಡಿನಲ್ಲಿ ನಾವಿರುವುದು ಬಹಳ ಹೆಮ್ಮೆಯ ವಿಚಾರ. ಇಂತಹ ಮಹಿಳೆಯರ ಜಯಂತಿಯನ್ನು ಆಚರಿಸುತ್ತಿರುವ ನಿಮ್ಮ ನಮ್ಮ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲೆಂದು ತಿಳಿಸುತ್ತಾ ನಮ್ಮ ಮಾತು.
ಅದನ್ನು ನೋಡಿ ಹೊರಗಡೆ ಬಂದು ತನ್ನ ಸ್ಥಳದ ಮೇಲೆ ನಿಂತು ಶತ್ರುಗಳು ನಮ್ಮ ಎದುರು ಮಾಡಿರ್ತಂದು ಅದನ್ನ ಈ ಗಾಳಿ ಊದುವುದರ ಮುಖಾಂತರ ಸೈನಿಕರ ಜೊತೆಗೂಡಿ ಆ ಕೋಟೆಯನ್ನು ರಕ್ಷಿಸಿದ ಮಹತ್ತರವಾದ ಈ ತಾಯಿಯನ್ನು ನಾವು ಮರೆಯಲು ಸಾಧ್ಯವಿಲ್ಲ. ಅದಕ್ಕೆ ಇಷ್ಟೇ ನನ್ನ ಎರಡು ಮಾತು ಮುಗಿಸ್ತೀನಿ.
ಧನ್ಯವಾದಗಳು. ಮುಂದಿನ ದಿನಮಾನಗಳಲ್ಲಿ, ಯಾಕಂದ್ರೆ ಸರ್ಕಾರಿ ಕಚೇರಿಗಳಲ್ಲಿ ಮಾಡುವುದು ಸರ್ಕಾರದ ನಿಯಮ. ಈ ತಾಯಿಯ ಬಗ್ಗೆ ಹಿತನುಡಿಗಳು ಹೇಳಿದ ನಮ್ಮ ತಹಶೀಲ್ದಾರ್ ಮತ್ತು ನಾಗಪ್ಪ ಅವರಿಗೆ ಧನ್ಯವಾದಗಳು ತಿಳಿಸುತ್ತಾ, ಮುಂದಿನ ದಿನ ಇದೇ ತಿಂಗಳ ನಮ್ಮ ಹಿರಿಯರು ಏನ ನಿರ್ಣಯ ತಗೊಂಡ್ರೆ ಆ ಜಯಂತಿಯನ್ನು ಸರ್ಕಾರದಿಂದ ಸ್ವಲ್ಪ ಕೊಡ್ತಾರಲ್ಲ, ಅದ್ರ ಜೊತೆಗೆ ನಾವು ಇನ್ನೊಂದು ಸ್ವಲ್ಪ ಕೈಗೆ ಜೋಡಿಸಿ ಆ ತಾಯಿಯ ಒಂದು ಮೆರವಣಿಗೆ ಮಾಡಿದ್ರು ತಪ್ಪಾಗಲಾರದು ಎಂದು ನಾನು ಈ ಮೂಲಕ ಹೇಳ್ತಾ, ಈ ದಿನ ಈ ತಿಂಗಳ ಆಗದೇ ಇದ್ದರೆ ಮುಂಚ ಸರ್ಕಾರದಿಂದ ಏನೇ ಅನುದಾನ ಬಂದರೂ ಅದನ್ನು ತೆಗೆದುಕೊಂಡು ನಮ್ಮ ಕೈಲಾದಷ್ಟ ಸಹಾಯ ನಾವು ಮಾಡಿಕೊಂಡು ನಮ್ಮ ಸಮಾಜದ ಹಿರಿಯರ ಜೊತೆಗೆ ಮುಖಂಡರ ಜೊತೆಗೆ ಚರ್ಚೆ ಮಾಡಿಕೊಂಡು ಮುಂದಿನ ದಿನಮಾನಗಳಲ್ಲಿ ಬೃಹತ್ ಮೆರವಣಿಗೆ ತಾಯಿಯ ವಿಚಾರಗಳನ್ನು ಇಡೀ ನಮ್ಮ ರಾಜ್ಯದ ತುಂಬ ಹರಡಲಿ ಅಂತಂದೇಳಿ ಹಿತನುಡಿಗಳು ಹೇಳುವ ಆ, ಸಂಭಾಷಣೆ ಮಾಡುವಂತ ಹಿರಿಯರನ್ನು ಕರೆಸಿ ಈ ತಾಯಿಯ ಬಗ್ಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತಿಳುವಳಿಕೆ ಹೇಳಿಸುವಂತ ಮಾತುಗಳನ್ನು ಮಾತಾಡಿಸಬೇಕಂತಂದೇಳಿ ಮುಂದಿನ ದಿನಮಾನಗಳಲ್ಲಿ ಎಲ್ಲರೂ ಕೂಡಿಕೊಂಡು ಸಮಾಜದ ಹಿರಿಯರು ಮತ್ತು ಮುಖಂಡರು, ಸ್ನೇಹಿತರು, ಯುವಕರು ಸೇರಿಕೊಂಡು ಮುಂದಿನ ದಿನಮಾನಗಳಲ್ಲಿ ಈ ತಾಯಿಯ ಮೆರವಣಿಗೆ ಮಾಡೋಣ ಎಂದು ಈ ಮೂಲಕ ನಾನು ಹೇಳುತ್ತಿದ್ದೇನೆ. ಜೈ.
ತಾಯಿ ವೀರವನಿತೆ ಒನಕೆ ಓಬವ್ವನ ಜಯಂತ್ಯೋತ್ಸವಕ್ಕೆ, ವೀರವನಿತೆ ಒನಕೆ ಓಬವ್ವನ ಜಯಂತ್ಯೋತ್ಸವಕ್ಕೆ, ವೀರ ವನಿತೆ ಒನಕೆ ಓಬವ್ವ ಜಯಂತ್ಯೋತ್ಸವಕ್ಕೆ, ವೀರ ವನಿತೆ ಒನಕೆ ಓಬವ್ವ ಜಯಂತ್ಯೋತ್ಸವಕ್ಕೆ.